ಕೊಪ್ಪಳದ ಸಮೀಪದ ಗಿಣಿಗೇರಿಯಲ್ಲಿ ಈಗಾಗಲೇ ಸಾಕಷ್ಟು ಕಬ್ಬಿಣ ಅದಿರಿನ ಕಾರ್ಖಾನೆಗಳಿದ್ದು, ಮತ್ತೆ ಎಂ ಎಸ್ ಪಿ ಎಲ್ನಂತಹ ಕಾರ್ಖಾನೆಯ ವಿಸ್ತರಣೆಯಿಂದ ಈಗಾಗಲೇ ಪರಿಸರ ಸಮಸ್ಯೆಯಿಂದ ನಲುಗಿ ಹೋಗಿರ್ತಕ್ಕಂತಹ ಕೊಪ್ಪಳದ ಬಹುಭಾಗ ಪ್ರದೇಶ ತೊಂದರೆಗೆ ಒಳಗಾಗಿದೆ. ಇಂಥ ಸನ್ನಿವೇಶದಲ್ಲಿ ನಾವು ಅದರ ವಿಸ್ತರಣೆಯನ್ನು ವಿರೋಧ ಮಾಡ್ತಾ ಇದ್ದೇವೆ ಪರಿಸರದ ಕಾರಣದಿಂದ. ಅದರ ಜೊತೆಗೆ ಕೊಪ್ಪಳ ಪ್ರದೇಶದಲ್ಲಿ ವಿದ್ಯುತ್ ಉತ್ಪಾದನೆಗೆಂದೇ ಅಣುಸ್ಥಾವರ ಸ್ಥಾಪಿಸ್ತಕ್ಕಂಥದ್ದು ಒಂದು ಮೂರ್ಖತನದ ಕಾರ್ಯ ಅಂತ ನಾವು ಭಾವಿಸ್ತಾ ಇದ್ದೇವೆ. ಚೆರ್ನೋಬಿಲ್ ದುರಂತ ಆದಮೇಲೆ, ಜಪಾನಿನಲ್ಲಿ ದುರಂತ ಆದಮೇಲೆ ಆ ಶಕ್ತಿಯಿಂದ ಭಾಳಷ್ಟು ಅಪಾಯ ಇದೆ ಅಂದ ಮೇಲೆ ಆ ವಿಚಾರವನ್ನು ಸರ್ಕಾರ ಕೈಬಿಡಬೇಕು. ಮತ್ತು ಸಹಜವಾಗಿಯೇ ಹೈದರಾಬಾದ್ ಕರ್ನಾಟಕದಲ್ಲಿ, ಕಲ್ಯಾಣ ಕರ್ನಾಟಕದಲ್ಲಿ ಬಹಳಷ್ಟು ಬಿಸಿಲಿರ್ತದೆ. ಕೇವಲ ಬೇಸಿಗೆ ಕಾಲದಲ್ಲಿ ಮಾತ್ರವಲ್ಲ, ಎಲ್ಲ ಕಾಲದಲ್ಲಿಯೂ ಕೂಡ ಹೇರಳವಾದ ಸೂರ್ಯಶಕ್ತಿ ಇರೋದರಿಂದ ಇಂಥ ಪರಿಸರ ಶಕ್ತಿಯನ್ನು ನಾವು ವಿದ್ಯುತ್ತಿಗಾಗಿ ಬಳಸಬೇಕಲ್ಲದೆ ಅಪಾಯಕಾರಿಯಾಗಿರ್ತಕ್ಕಂಥ ಅಣುಶಕ್ತಿಯನ್ನು ಬಳಸಬಾರ್ದು. ಮತ್ತು ಎಂ ಎಸ್ ಪಿ ಎಲ್ ಕಾರ್ಖಾನೆ ಮತ್ತು ಈಗಾಗಲೇ ಗಿಣಿಗೇರಿಯಲ್ಲಿರ್ತಕ್ಕಂಥ ಮೂವತ್ತು ಕೈಗಾರಿಕೆಗಳಿಂದ ಹೊಗೆ ಮಾಲಿನ್ಯ, ಜಲಮಾಲಿನ್ಯ, ಎಲ್ಲ ರೀತಿಯ ಒಂದು ಸಮಸ್ಯೆಗಳು ಕೊಪ್ಪಳ ನಗರಕ್ಕೆ ತಟ್ಟುತ್ತಿದ್ದು, ಕೊಪ್ಪಳ ನಗರವನ್ನೇ ಶಿಫ್ಟ್ ಮಾಡ್ತಕ್ಕಂತಹ ಪರಿಸ್ಥಿತಿ ಬರಬಾರ್ದು ಅನ್ನುವಂತಹ ಕಾರಣಕ್ಕಾಗಿ ಕೊಪ್ಪಳ ಜಿಲ್ಲೆಗಾಗಿ ಜನ ಹೇಗೆ ಜಾಗೃತಗೊಂಡ್ರೋ ಹಾಗೆ ಎಂಬತ್ತು ದಿವಸಗಳ ಒಂದು ಹೋರಾಟವನ್ನು ಯಾವ ರೀತಿ ಮಾಡಿದ್ರೋ ಹಾಗೆ ತಮ್ಮ ಆರೋಗ್ಯವನ್ನು ಉಳಿಸಿಕೊಳ್ಳಿಕ್ಕೆ, ತಮ್ಮ ಸುತ್ತಮುತ್ತಲ ಪರಿಸರವನ್ನು ಉಳಿಸಿಕೊಳ್ಳಿಕ್ಕೆ ಎಂ ಎಸ್ ಪಿ ಎಲ್ನ ವಿಸ್ತರಣೆಯನ್ನು, ಅಣುಸ್ಥಾವರದ ಸ್ಥಾಪನೆಯನ್ನು ಕೊಪ್ಪಳದ ಜನ ಒಗ್ಗಟ್ಟ ಒಗ್ಗಟ್ಟಾಗಿ ವಿರೋಧಿಸಬೇಕೆಂದು ನಾನು ಅವರಲ್ಲಿ ನಮ್ಮೆಲ್ಲ ಹೋರಾಟ ಸಮಿತಿಯ ಪರವಾಗಿ ಕೊಪ್ಪಳ ಜಿಲ್ಲೆಯ ಬಚಾವೋ ಅನ್ನುವಂತಹ ಸಮಿತಿಯ ಪರವಾಗಿ ನಾನು ವಿನಂತಿಯನ್ನು ಮಾಡ್ತಾ ಇದ್ದೇನೆ. ಖ್ಯಾತ ಪರಿಸರವಾಗಿರ್ ಪರಿಸರವಾದಿಯಾಗಿರ್ತಕ್ಕಂಥ ನಾಗೇಶ್ ಹೆಗಡೆಯವರು ದಿನಾಂಕ ಇಪ್ಪತ್ತೆರಡು, ಇದೇ ತಿಂಗಳ ಇಪ್ಪತ್ತೆರಡರಂದು ಮುಂಜಾನೆ ಹತ್ತುವರೆಗೆ ಕೊಪ್ಪಳದಲ್ಲಿ ಒಂದು ವಿಚಾರ ಸಂಕಿರಣ ವಿಚಾರ ಸಂಕಿರಣದಲ್ಲಿ ಪಾಲ್ಗೊಳ್ಳಲಿಕ್ಕೆ ಬರ್ತಾ ಇದ್ದಾರೆ. ಅಂಥ ಪರಿಸರವಾದಿಯ ವಿಚಾರವನ್ನು ನಾವು ಕೇಳಿ ತಿಳಿದುಕೊಂಡು ನಮ್ಮ ಪರಿಸರಕ್ಕೆ ಹಿತವಾಗಿರ್ತಕ್ಕಂಥ ಸೂರ್ಯ ಶಕ್ತಿಯನ್ನು, ಸೋಲಾರ್ ಎನರ್ಜಿಯನ್ನು ಬಳಸಬೇಕಲ್ಲದೆ ಅಣುಸ್ಥಾವರದ ಅಗತ್ಯವಿಲ್ಲ. ಎಂ ಎಸ್ ಪಿ ಎಲ್ ವಿಸ್ತರಣೆಯಿಂದ ಜಲಮಾಲಿನ್ಯ, ವಾಯುಮಾಲಿನ್ಯ ಈಗಾಗಲೇ ಸಾಕಷ್ಟಾಗಿ ರೈತರ ಬೆಳೆಗಳಿಗೆ ಬಹಳಷ್ಟು ತೊಂದರೆಯಾಗಿದೆ. ಜನ ಜೀವನ ಜಾನುವಾರುಗಳಿಗೆ ತೊಂದರೆಯಾಗಿದೆ. ಜಲಮಾಲಿನ್ಯವಾಗಿದೆ, ವಾಯು ಮಾಲಿನ್ಯವಾಗಿದೆ. ಈ ರೀತಿ ಪರಿಸರ ಮಾಲಿನ್ಯದಿಂದ ಒಂದೇ ಕಡೆಗೆ.